ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಒಂಬತ್ತನೇ ತಾರೀಕು ಶಕ್ತಿಶಾಲಿಯಾದಂತಹ ಭಯಂಕರವಾಗಿರುವಂತಹ ನೂಲು ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಯು ಶ್ರಾವಣ ಮಾಸದಲ್ಲಿ ಬಂದಿರುವುದರಿಂದ ಇದಕ್ಕೆ ಶ್ರಾವಣ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಏಳು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನಾಗಿ ಬಾಳಿ ಬಂಗಾರವಾಗುತ್ತದೆ. ಇನ್ನು ಮುಂದೆ ಸೋಲು ಅನ್ನುವುದನ್ನು ಈ ರಾಶಿಯವರು ಯಾವುದೇ ಕೆಲಸದಲ್ಲೂ ಕೂಡ ಕಾಣಲು ಸಾಧ್ಯವಿಲ್ಲ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಖಂಡಿತವಾಗಿ ಕೂಡ ಆಯುಷ್ಮಾನ್ ಯೋಗ, ಸೌಭಾಗ್ಯ ಯೋಗದಿಂದ ಗಜಕೇಸರಿ ಯೋಗ ಕೂಡ ಬರಲಿದೆ. ಇದರಿಂದಾಗಿ ಈ ಹುಣ್ಣಿಮೆಯ ತಿಥಿಯು ಶ್ರೀ ವಿಶ್ವವಸು ನಾಮ ಸಂವತ್ಸರ ಶ್ರಾವಣ ಮಾಸ ವರ್ಷ ಋತು ದಕ್ಷಿಣಾಯನ ಶುಕ್ಲ ಪಕ್ಷದಲ್ಲಿ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈ ನೂಲು ಹುಣ್ಣಿಮೆಯ ಪ್ರಭಾವದಿಂದಾಗಿ ಗಜಕೇಸರಿ ಯೋಗದಿಂದ ಈ ಏಳು ರಾಶಿಯಲ್ಲಿರುವಂತಹ ಜನರು ಶ್ರೀಮಂತರಾಗುತ್ತಾರೆ. ಈ ಅದೃಷ್ಟವಂತ ಏಳು ರಾಶಿಗಳು ಯಾವುವು, ಯಾವೆಲ್ಲ ರೀತಿಯ ಲಾಭವನ್ನು ಕಂಡುಕೊಳ್ಳುತ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಲಕ್ಷ್ಮೀದೇವಿ ಹಾಗೂ ಕುಬೇರ ದೇವರ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಸದಾಕಾಲ ಭಗವಂತನ ಕೃಪೆಯು ಇವರ ಕುಟುಂಬದ ಮೇಲೆ ಇರುತ್ತದೆ. ಇದರಿಂದಾಗಿ ಇವರು ಯಾವುದೇ ಕಷ್ಟ ಬಂದರೂ ಕೂಡ ಎದುರಿಸಲು ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತಾ ಹೋಗುತ್ತೆ. ಈ ಒಂದು ಗಜಕೇಸರಿ ಯೋಗವು ಏಳು ರಾಶಿಯಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ರಾಶಿ ಕೂಡ ಇದೆಯಾ ಅಂತ ನೋಡಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ಅದೃಷ್ಟವಂತರಾಗುವಂತಹ ಏಳು ರಾಶಿಗಳಲ್ಲಿ ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಲಾಭದ ಯೋಗ ಕೂಡಿ ಬರಲಿದೆ. ಈ ಹುಣ್ಣಿಮೆಯು ಮೇಷರಾಶಿಯವರಿಗೆ ಯಾವುದೇ ಕೆಲಸವನ್ನ ಮಾಡಿದರೂ ಕೂಡ ಕೈ ಹಿಡಿಯುತ್ತದೆ. ವ್ಯಾಪಾರ, ವ್ಯವಹಾರ, ಉದ್ಯೋಗ ಎಲ್ಲ ಕ್ಷೇತ್ರದಲ್ಲೂ ಕೂಡ ತುಂಬ ಧನಲಾಭವಾಗಿ ಯಶಸ್ಸನ್ನು ಕಂಡುಕೊಳ್ಳುತ್ತಾರೆ. ಇಷ್ಟು ದಿನ ಮೇಷರಾಶಿಯವರು ತುಂಬ ಹಣಕಾಸಿನ ಸಮಸ್ಯೆಯಿಂದ ಪರದಾಡುತ್ತಿದ್ದರು. ಆದರೆ ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ಇನ್ನು ಮುಂದೆ ಆ ಸಮಸ್ಯೆಗಳು ಬರುವುದಿಲ್ಲ. ಏಕೆಂದರೆ ಇವರು ಮಾಡುವ ಕೆಲಸದಲ್ಲಿ ಅದೃಷ್ಟ ಇವರ ಕೈ ಹಿಡಿಯುತ್ತದೆ. ಕೆಲಸಗಳಲ್ಲಿ ಆಕಸ್ಮಿಕವಾಗಿ ಧನಲಾಭದಿಂದ ಹಣದ ಅಭಿವೃದ್ಧಿಯನ್ನು ಹೊಂದುತ್ತಾರೆ ಮತ್ತು ಕುಟುಂಬದಲ್ಲಿ ತುಂಬ ಸಂತೋಷದಿಂದ ಜೀವನವನ್ನು ನಡೆಸುತ್ತಾರೆ ಅಂತ ಹೇಳಬಹುದು. ಇನ್ನು ಹುಣ್ಣಿಮೆಯ ದಿನ ಮೇಷರಾಶಿಯವರು ಆಸ್ತಿಯನ್ನು ಖರೀದಿ ಮಾಡಲು, ಮನೆಯನ್ನು ಖರೀದಿ ಮಾಡಲು ಮತ್ತು ವಾಹನವನ್ನು ಖರೀದಿ ಮಾಡಲು ತುಂಬ ಶುಭ ಯೋಗ ಕೂಡ ಕೂಡಿ ಬರಲಿದೆ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ತುಂಬ ಯಶಸ್ಸಿನ ಮೂಲಕ ಸಾಗುತ್ತಾರೆ ಹಾಗೂ ಬಂಧು ಮಿತ್ರರೊಂದಿಗೆ ಸಂತೋಷದ ಕ್ಷಣವನ್ನು ಕೂಡ ಕಳೆಯುತ್ತಾರೆ. ಇಷ್ಟು ದಿನ ಪಟ್ಟ ಕಷ್ಟವನ್ನು ಮರೆತು ಸಂಬಂಧಿಕರೊಂದಿಗೆ, ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಆನಂದದಿಂದ ಸಂತೋಷದಿಂದ ಸಮಯವನ್ನು ಕಳೆಯುತ್ತಾರೆ ಅಂತ ಹೇಳಬಹುದು. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಅದೃಷ್ಟವಂತರಾಗಿ ಧನಲಾಭವನ್ನು ಪಡೆದುಕೊಳ್ತಾರೆ. ಹಾಗೂ ನೀವೇನಾದರೂ ಮಿಥುನ ರಾಶಿಯವರಾಗಿದ್ದರೆ ಈ ಹುಣ್ಣಿಮೆಯು ತುಂಬ ಅನುಕೂಲಕರ ವಾತಾವರಣವನ್ನು ಸೃಷ್ಟಿ ಮಾಡುತ್ತದೆ. ಇದರಿಂದಾಗಿ ನೀವು ಕೈ ಹಿಡಿದ ಯಾವುದೇ ಕೆಲಸ ಆಗಲಿ ಅಡೆತಡೆಗಳಿಲ್ಲದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತದೆ. ಇದರಿಂದಾಗಿ ನೀವು ಕೆಲವೊಬ್ಬರು ಮಿಥುನ ರಾಶಿಯವರು ತುಂಬ ಆರೋಗ್ಯ ಸಮಸ್ಯೆಯಿಂದ ಪರದಾಡ್ತಾ ಇದ್ದರೆ, ಜೀವನವನ್ನು ನಡೆಸ್ತಾ ಇದ್ದರೆ ಈ ಒಂದು ಹುಣ್ಣಿಮೆಯಿಂದ ಅವರಲ್ಲಿ ತುಂಬ ಚೇತರಿಕೆಯನ್ನು ಕಂಡುಕೊಳ್ಬಹುದು. ಆರೋಗ್ಯ ಸಮಸ್ಯೆ ದೂರ ಆಗಿ ಸಮಾಧಾನಕರ ವಾತಾವರಣ ಕೂಡ ಬರುತ್ತೆ. ಹಾಗೂ ಮನಸ್ಸಿನಲ್ಲಿ ಇರುವಂತಹ ಯಾವುದೇ ರೀತಿಯ ಕಷ್ಟಗಳು, ದುಃಖಗಳು ದೂರವಾಗಿ ಚೈತನ್ಯ ಅನ್ನೋದು ಮೂಡಿಬರುತ್ತೆ. ಇನ್ನು ಎಲ್ಲ ಕೆಲಸವನ್ನು ಕೂಡ ಉತ್ಸಾಹದಿಂದ ಮಾಡುವಂತಹ ಸಮಯ ಇದಾಗಿದೆ. ನಿಮ್ಮ ಉತ್ತಮವಾದ ಆರೋಗ್ಯ ಸುಧಾರಣೆಯಿಂದಾಗಿ ಇಷ್ಟು ಬೇಗ ಎಲ್ಲವೂ ಕೂಡ ನಿಧಾನಗತಿಯಲ್ಲಿ ಇದ್ದ ಕೆಲಸಗಳೆಲ್ಲ ಕೂಡ ಫಾಸ್ಟಾಗಿ ಆಗೋಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಕೆಲಸಗಳಲ್ಲೂ ಕೂಡ ಪೂರ್ಣಿಕೆಯನ್ನು ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲದೆ ತುಂಬ ಬೇಗನೆ ಮುಗಿಯುವಂತಹ ಶುಭ ಯೋಗ ಕೂಡ ಕೂಡಿ ಬರುತ್ತದೆ. ಜೊತೆ ಜೊತೆಗೆ ಮಾನಸಿಕವಾಗಿ ನೆಮ್ಮದಿ ಕೂಡ ಸಿಗುತ್ತೆ. ಮನೆಯಲ್ಲಿ ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತೆ. ಶತ್ರುಗಳ ಕಾಟದಿಂದ ಬೇಸತ್ತಿದ್ದರೆ ಮತ್ತು ಅವರ ಕೆಟ್ಟ ದೃಷ್ಟಿಯಿಂದ ತುಂಬ ಪರಿಣಾಮವನ್ನು ಅನುಭವಿಸ್ತಾ ಇದ್ರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಈ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗಲಿದ್ದು ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಬರೋದಿಲ್ಲ. ನೀವೇನಾದರೂ ಯಾವುದೇ ಒಂದು ಕೆಲಸವನ್ನ, ವ್ಯಾಪಾರವನ್ನ ಪ್ರಾರಂಭಿಸಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ದಿನ ತುಂಬ ಅನುಕೂಲಕರವಾಗಿದೆ. ನಿಮಗೆ ಎಲ್ಲ ರೀತಿಯ ತೊಂದರೆಗಳು ನಿವಾರಣೆಯಾಗುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಇರ್ತಕ್ಕಂಥ ಜನರಿಗೆ ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲ ಕಡೆಯಿಂದ ಎಲ್ಲರಿಂದ ಪ್ರಶಂಸೆ ಸಿಗುತ್ತೆ. ನೀವು ಮಾಡುವಂತಹ ಕೆಲಸ, ಕಾರ್ಯ, ವ್ಯಾಪಾರ, ವ್ಯವಹಾರ, ಉದ್ಯೋಗ ಕ್ಷೇತ್ರದಲ್ಲೂ ಕೂಡ ಕೆಲಸವನ್ನು ನಿರ್ವಹಿಸುತ್ತಿರುವಂತಹ ರಾಶಿಯವರಿಗೆ ಗುರುತಿಸಿ ಪ್ರಶಂಸೆಯನ್ನು ನೀಡ್ತಾರೆ. ಏಕೆಂದರೆ ಅವರು ಮಾಡುವಂತಹ ಕೆಲಸದಲ್ಲಿ ತುಂಬ ಚಾತುರ್ಯ ಇರುತ್ತೆ ಹಾಗೂ ಸಮಯ ಪ್ರಜ್ಞೆ ಇರುತ್ತೆ. ಒಟ್ಟಿನಲ್ಲಿ ಎಲ್ಲ ಕೆಲಸಗಳು ನಿಮ್ಮದೇ ಆದ ಮೇಲುಗೈಯಿಂದ ಸಾಧಿಸೋದ್ರಿಂದ ಎಲ್ಲವೂ ಕೂಡ ವಿಶೇಷವಾಗಿ ಗುರುತಿಸಲ್ಪಡ್ತೀರಾ, ಪ್ರಶಂಸೆಯನ್ನು ಪಡ್ಕೊಳ್ತೀರಾ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸಗಳನ್ನ ಕೂಡ, ಕಾರ್ಯಗಳನ್ನು ಕೂಡ ಬೇಗನೆ ಮಾಡಿ ಮುಗಿಸ್ಬಹುದು. ಎಲ್ಲ ಸಂತೋಷದಿಂದ, ಆನಂದದಿಂದ ಹಾಗೂ ನೀವು ಮಾಡುವಂತಹ ಕೆಲಸಗಳಿಂದ ತುಂಬ ಲಾಭನ ಕಂಡುಕೊಳ್ಬಹುದು. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಈ ಒಂದು ವಿಶೇಷವಾದ ಹುಣ್ಣಿಮೆಯ ಪ್ರಭಾವದಿಂದ ನೀವು ಯಾವುದೇ ಒಂದು ಮಣ್ಣು ಮುಟ್ಟಿದ್ರೂ ಚಿನ್ನವಾಗುವಂತಹ ಸಂದರ್ಭ ಎದುರಾಗುತ್ತೆ. ಯಾವುದೇ ಕೆಲಸವನ್ನ ಮಾಡ್ತಾ ಇದ್ರೂ ಕೂಡ ಹಣಕಾಸಿನ ಏರಿಕೆಯನ್ನ ಕಾಣ್ತೀರಾ. ಜೀವನದಲ್ಲಿ ಕೂಡ ಬೇಗನೆ ನೀವು ಎಲ್ಲ ಶ್ರೀಮಂತಿಕೆಯನ್ನು ಬರ್ಮಾಡ್ಕೊಳ್ತೀರಾ. ನಿಮ್ಮ ಸಾಧನೆ ಎಲ್ಲರಿಗಿಂತ ಹೆಚ್ಚಾಗಿ ಸಾಗ್ತಾ ಹೋಗುತ್ತೆ. ಎಲ್ಲ ವಿಷಯದಲ್ಲೂ ಕೂಡ ಸಕ್ಸಸ್ ಅನ್ನೋದು ನಿಮಗೆ ಕಟ್ಟಿಟ್ಟ ಬುತ್ತಿ. ಅಷ್ಟೇ ಅಲ್ಲದೆ ನಿಮಗೆ ವಿದ್ಯಾಭ್ಯಾಸದಲ್ಲೂ ಕೂಡ ಹೆಚ್ಚಿನ ಒಂದು ಲಾಭವನ್ನು ಕಂಡುಕೊಳ್ಳೋಕೆ ಈ ಒಂದು ಸಮಯ ಅತ್ಯುತ್ತಮವಾಗಿದೆ. ನೀವು ಯಾವುದೇ ಒಂದು ಕೆಲಸನ ಕೊಟ್ಟರು ಕೂಡ ಫಾಸ್ಟಾಗಿ ಮಾಡಿ ಮುಗಿಸ್ತೀರಾ. ಇದರಿಂದಾಗಿ ನಿಮಗೆ ಏಳಿಗೆಯ ಯಶಸ್ಸು ಅನ್ನೋದು ಬೇಗ ಕಂಡುಕೊಳ್ಳಲು ಸಾಧ್ಯ ಆಗುತ್ತೆ. ಇನ್ನು ಹೊಸದಾಗಿ ಮನೆ ಕಟ್ಟಬೇಕು, ವ್ಯಾಪಾರವನ್ನು ಶುರು ಮಾಡಬೇಕು, ಆಸ್ತಿಯನ್ನು ತಗೊಳ್ಬೇಕು, ವಾಹನವನ್ನು ಖರೀದಿ ಮಾಡಬೇಕು ಅಂತ ಕನಸ್ಕೊಂಡಿರುವಂತಹ ವ್ಯಕ್ತಿಗಳಿಗೂ ಕೂಡ ಈ ಒಂದು ಹುಣ್ಣಿಮೆಯಿಂದ ಲಕ್ಷ್ಮೀದೇವಿ ಕುಬೇರ ದೇವನ ಕೃಪಕಟಾಕ್ಷದಿಂದ ನಿಮ್ಮ ಎಲ್ಲ ಕನಸುಗಳು, ಆಸೆಗಳು ಸಂಪೂರ್ಣವಾಗಿ ನೆರವೇರುತ್ತೆ ಅಂತ ಹೇಳಬಹುದು. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಈ ಒಂದು ವಿಶೇಷವಾದ ಹಮ್ ಹುಣ್ಣಿಮೆಯಿಂದ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಾಗಿಸ್ತಾ ಹೋಗುತ್ತೆ. ನಿಮ್ಮ ಧೈರ್ಯವೇ ಎಲ್ಲದಕ್ಕೂ ಕೂಡ ಕಾರಣ ಆಗಿರುತ್ತೆ. ಮತ್ತು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಸಿಂಹದಂತೆ ಶಕ್ತಿಯುತರಾಗಿ, ಬಲಿಷ್ಠರಾಗಿ ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ತೀರಾ. ತುಂಬ ಯಶಸ್ಸು, ಕೀರ್ತಿಯನ್ನು ತಂದುಕೊಡುತ್ತೆ. ನೀವು ಕೋರ್ಟ್ ಕಚೇರಿಗಳಲ್ಲಿ ವಾದ ವಿವಾದಗಳಲ್ಲಿ ಕೂಡ ಜಯವನ್ನು ಗಳಿಸ್ಕೊಳ್ಬಹುದು.
ಎಲ್ಲ ಯಶಸ್ಸು ಕೂಡ ನಿಮ್ಮ ಪರವಾಗಿ ಸಿಗುತ್ತೆ. ಯಾವುದೇ ಉದ್ಯೋಗ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅದರಲ್ಲಿ ಹೆಚ್ಚಿನ ಒಂದು ಹಣವನ್ನು ಗಳಿಸ್ಕೊಳ್ಬಹುದು. ನೀವು ಮಾಡುವ ಕೆಲಸದಲ್ಲಿ ಈ ಒಂದು ಹುಣ್ಣಿಮೆಯಿಂದ ನಿಮ್ಮ ಆಸೆ ಕನಸುಗಳನ್ನು ಸಂಪೂರ್ಣವಾಗಿ ನೆರವೇರಿಸ್ಕೊಳ್ಬಹುದು. ನಿಮ್ಮ ಧೈರ್ಯದಿಂದ ಎಲ್ಲ ಕೆಲಸದಲ್ಲೂ ಕೂಡ ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಮೊದಲನೆಯವರಾಗಿ ನೀವು ನಿಂತ್ಕೊಳ್ತೀರಾ. ಇದರಿಂದ ನಿಮ್ಮ ಕನಸುಗಳು ಸಾಧ್ಯವಾದಷ್ಟು ಬೇಗ ನೆರವೇರುತ್ತೆ. ಲಕ್ಷ್ಮೀದೇವಿ ಕುಬೇರ ದೇವನ ಕೃಪಕಟಾಕ್ಷದಿಂದ ನಿಮ್ಮ ಜೀವನ ವಿಶೇಷವಾಗಿ ತಿರುವನ್ನು ಪಡೆದುಕೊಳ್ಳುತ್ತೆ. ಗಂಡ ಹೆಂಡತಿಯ ಮಧ್ಯೆ ಪರಸ್ಪರ ಹೊಂದಾಣಿಕೆಯನ್ನು ಪಡ್ಕೊಳ್ಬಹುದು. ತುಂಬ ಸಂತೋಷದ ಆನಂದಕರವಾದ ಸಮಯ ನಿಮ್ಮದಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದಿನ ರಾಶಿ ಬಂದು ಮೀನರಾಶಿ. ಮೀನರಾಶಿಯಲ್ಲಿರ್ತಕ್ಕಂಥ ಜನರಿಗೆ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಎಲ್ಲವೂ ಕೂಡ ನೆರವೇರುವಂತಹ ಸಮಯ ಇದಾಗಿದ್ದು, ಸಮಾಜದ ಹಿರಿಯ ವ್ಯಕ್ತಿಗಳಿಂದ ತುಂಬ ಅನುಕೂಲವಾದ ವಾತಾವರಣವನ್ನು ಪಡ್ಕೊಳ್ತೀರಾ. ಇನ್ನು ಎಲ್ಲ ವಿಷಯದಲ್ಲಿ ಕೂಡ ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಕೂಡ ಇರುವಂಥ ಅಡೆತಡೆಗಳು ದೂರವಾಗಿ ವಿಶೇಷವಾಗಿ ಲಾಭವನ್ನು ಕಂಡುಕೊಳ್ಳುವ ಸಮಯ ಇದಾಗಿರುತ್ತೆ. ಇದೇ ಥರ ಆಗಿ ನಿಮಗೆ ವಿಶೇಷವಾಗಿ ಒಬ್ಬ ದೊಡ್ಡ ವ್ಯಕ್ತಿಯ ಒಂದು ಮಾರ್ಗದರ್ಶನ ಸಿಗೋದ್ರಿಂದ ನೀವು ಆದಷ್ಟು ಬೇಗ ಶ್ರೀಮಂತರಾಗ್ತೀರಾ ಅಂತ ಹೇಳಬಹುದು. ಯಾವುದೇ ಒಂದು ಆರೋಗ್ಯ ಸಮಸ್ಯೆಯಲ್ಲಿ ಶತ್ರುಗಳ ಕಾಟ ಇರಲಿ, ಈ ಒಂದು ಹುಣ್ಣಿಮೆಯಿಂದ ದೂರವಾಗುತ್ತೆ. ನೀವು ಮಾಡುವಂತಹ ತುಂಬ ಒಳ್ಳೆಯ ಕೆಲಸಗಳಿಂದ ನಿಮಗೆ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಯಾವುದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಕೆಲಸವನ್ನು ಗಮನ ಕೊಟ್ಟು ಮಾಡಿ, ಆಕಸ್ಮಿಕ ಲಾಭವು ನಿಮ್ಮದಾಗುತ್ತೆ. ಒಟ್ಟಿನಲ್ಲಿ ಈ ರಾಶಿಯವರಿಗೆ ಉತ್ತಮವಾದ ಸಮಯ ಇದಾಗಿದ್ದು ನಿಮ್ಮ ಎಲ್ಲ ರೀತಿಯ ಆಸೆಗಳನ್ನು ಸಂಪೂರ್ಣ ಮಾಡಿಕೊಳ್ಬಹುದು. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ಲಕ್ಷ್ಮೀದೇವಿ ಕುಬೇರ ದೇವನ ಅನುಗ್ರಹ ಆಶೀರ್ವಾದದಿಂದ ಮಣ್ಣು ಮುಟ್ಟಿದರೂ ಚಿನ್ನವಾಗುವಂತಹ ಸಂದರ್ಭ ಇದಾಗಿದ್ದು, ನಿಮ್ಮ ಪ್ರಭಾವದಿಂದ ಎಲ್ಲ ರೀತಿಯ ಸಂತೋಷದ ಕ್ಷಣಗಳನ್ನು ಮನೆಯಲ್ಲಿ ಕಂಡುಕೊಳ್ಬಹುದು. ಆನಂದದ ಸಮಯ ಇದಾಗಿದ್ದು ಕೈ ಹಿಡಿಯುವಂತಹ ಕೆಲಸಗಳು ಸಂಪೂರ್ಣವಾಗಿ ಬೇಗನೆ ಪರಿಪೂರ್ಣವಾಗುತ್ತೆ. ತುಂಬ ಸಂತೋಷಕರ ವಾತಾವರಣ ಸಿಗುತ್ತೆ ಹಾಗೂ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಇಲ್ಲಿಯವರೆಗೂ ಅನುಭವಿಸಿದಂತಹ ಟೆನ್ಷನ್ ಮತ್ತು ಒತ್ತಡಗಳಿಂದ ಹೊರಗೆ ಬರೋಕೆ ಇದೊಂದು ಸಮಯ ಅಂತ ಹೇಳಬಹುದು. ಇನ್ನು ಲಕ್ಷ್ಮೀದೇವಿ ಕುಬೇರ ದೇವನ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ಅಷ್ಟ ಐಶ್ವರ್ಯ ತುಂಬಿ ತುಳುಕುತ್ತೆ. ಯಾವುದೇ ರೀತಿಯ ಕುಟುಂಬ ಸಮಸ್ಯೆಗಳಿದ್ರೂ ಕೂಡ ಎಲ್ಲವೂ ದೂರವಾಗುತ್ತೆ. ನೆಮ್ಮದಿಯಿಂದ ಸಂತೋಷದ ಕ್ಷಣವನ್ನು ಅನುಭವಿಸ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಸಮಯದಲ್ಲಿ ನೀವು ಬಲಿಷ್ಠರಾಗ್ತೀರಾ. ಎಲ್ಲ ರೀತಿಯ ಒಂದು ಕೆಲಸ ಕಾರ್ಯದಲ್ಲೂ ಕೂಡ ವಿಶೇಷವಾದ ಲಾಭವನ್ನು ಕಂಡುಕೊಳ್ತೀರಾ. ಹೊಸದಾಗಿ ವ್ಯಾಪಾರವನ್ನು ಶುರು ಮಾಡುವಂತಹ ವ್ಯಕ್ತಿಗಳು ಕೂಡ ಅತ್ಯುತ್ತಮ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಆದಷ್ಟು ಬೇಗ ಶ್ರೀಮಂತರಾಗಿ ಎಲ್ಲ ಒಂದು ಅದೃಷ್ಟವೂ ನಿಮ್ಮದಾಗುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಇನ್ನು ಮುಂದೆ ಯಾವುದೇ ಕೆಲಸದಲ್ಲೂ ಕೂಡ ಸೋಲೇ ಇಲ್ಲ. ವಿಪರೀತವಾದ ರಾಜಯೋಗ ಅದೃಷ್ಟದ ಸಮಯ ಇದಾಗಿದ್ದು, ಇಷ್ಟೆಲ್ಲ ಲಾಭ ಹಾಗೂ ಅದೃಷ್ಟವನ್ನು ಪಡೆದುಕೊಳ್ಳುವ ಏಳು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಕುಬೇರ ದೇವಾಯ ನಮಃ, ಲಕ್ಷ್ಮೀ ದೇವಿ ನಮಃ ಎಂದು ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.